ANMR ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ನಮ್ಮ ಅಂಗಡಿಯಲ್ಲಿ ಏಪ್ರಿಲ್ ತಿಂಗಳಿನಲ್ಲಿ ಹೊಸ ಆಫರ್ ಪ್ರಾರಂಭವಾಗಿದೆ. ಶ್ಯಾಮ್ steel TMT bar primary good ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ 1 ಟನ್ ಖರೀದಿ ಮಾಡಿದರೆ 10 ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ನಮ್ಮಲ್ಲಿ Apollo, Tata, JSW, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್, JSW ಶುದ್ಧ ಕಬ್ಬಿಣದ ಅದಿರಿನಿಂದ ತಯಾರಾಗುವ ಶ್ಯಾಮ್ ಸ್ಟೀಲ್ ಪ್ರೈಮರಿ TMT, ಡ್ಯೂರೋಸ್ಟ್ರಾಂಗ್ TMT ಕಂಬಿಗಳು, ಶ್ಯಾಮ್ steel TMT bar ಮತ್ತು ಪ್ರೈಮರಿ ಗ್ರೇಡ್, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bight rod, ಕಿಟಕಿ ಕಂಬಿ, MS flat, GC sheets, MS sheets, CNC laser cutting design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ.
ಪರೀಕ್ಷೆಯಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಪಡೆಯಲು ಪ್ರೇರಣರಾಗಿರುವಂಥ ಪೋಷಕ ಬಂಧುಗಳು, ಇದು ನಮ್ಮ ಶಾಲೆಯ ಒಂದು 8ನೇ ವರ್ಷದ 8ನೇ ಬ್ಯಾಚ್ ಆದಂಥ ಈ ಮಕ್ಕಳು ನಮ್ಮ ಶಾಲೆಗೆ ಒಂದು ಬೆಳ್ಳಿಯ ಚುಕ್ಕಿಯನ್ನು ನೀಡಿದಂಥ ಅಮೋಘವಾದಂಥ ಒಂದು ಶಿಕ್ಷಣದ ಅದ್ವಿತೀಯವಾದಂಥ ಒಂದು ಮೇರು ಪರ್ವತದಲ್ಲಿ ನಿಲ್ಲಿಸಿದ್ದಾರೆ. ಈ ಕಾರಣಕ್ಕೆ ನಾವು ಮಕ್ಕಳು, ಪೋಷಕರನ್ನು ಜೊತೆಗೆ ನಮ್ಮ ಶಾಲೆಯ ಅಧ್ಯಾಪಕರು ಏನಿದ್ದಾರೆ, ನುರಿತ ಶಿಕ್ಷಕರು, ತಮ್ಮ ಕೆಲಸ ಕಾರ್ಯಗಳ ಜೊತೆಯಲ್ಲಿ ನಮ್ಮ ಮಕ್ಕಳ ಏಳಿಗೆಗೋಸ್ಕರ ಅವರು ತನು ಮನ ಧನಗಳ ಸರ್ಪದಿಂದ ಕೆಲಸ ಮಾಡ್ತಿದ್ದಾರೆ. ನಾವು ಅವ್ರಿಗೆ ಸಂಬಳ ಕೊಡ್ತಾ ಇದ್ದೀವಿ ಅಂತ ಒಂದೇ ಕಾರಣ ಅಲ್ಲ, ನಮ್ಮ ಮನೆ ನಮ್ಮ ಮಕ್ಕಳು ಅನ್ನೋ ರೀತಿಯಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ನಾವು ಮೊದಲನೇದಾಗಿ ಹೃತ್ಪೂರ್ವಕವಾದಂಥ ಅನಂತ ಅನಂತ ಧನ್ಯವಾದಗಳನ್ನು ಅವ್ರಿಗೆ ಅರ್ಪಿಸ್ತಾ ಇದ್ದೀವಿ. ಪೋಷಕರ ಬಂಧುಗಳಿಗೂ ಬಹಳ ಮೃದುವಾದಂಥ ಅದ್ಭುತವಾದಂಥ ಈ ಕಾರ್ಯಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಕಾರಣ ಏನಪ್ಪ ಅಂದರೆ, ನಾವು ಯಾವುದೇ ಟೈಮಲ್ಲಿ ನಿಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ಕಳಿಸಿ ಅಂತ ಹೇಳಿದ ತಕ್ಷಣ ಸಾಯಂಕಾಲ 6 ಗಂಟೆ ಆಗ್ಬೋದು, ಬೆಳಗ್ಗೆ 9 ಗಂಟೆ ಆಗ್ಬೋದು, ಅವ್ರು ಎಷ್ಟೇ ಕೆಲಸಗಳಿದ್ದರೂ ತಮ್ಮ ಮಕ್ಕಳನ್ನು ಆ ಟೈಮಿಗೆ ನಮ್ಮ ಶಾಲೆ ಆವರಣಕ್ಕೆ ಸಲ್ಲಿಸಿ ಅವರ ಪಾಠ ಪ್ರವಚನಗಳಿಗೆ, ಅಭಿವೃದ್ಧಿಗೆ, ಏಳಿಗೆಗೆ ಅವರು ಸಹಕರಿಸಿದರು.
ಆ ಸಹಕರಿಸಿದಂಥ ರೀತಿ ಆ ಪೋಷಕ ಬಂಧುಗಳಿಗೆ ಬಹಳ ಬಹಳ ಅನಂತವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇಲ್ಲಿ ಬರುವಂಥ ಮಕ್ಕಳು ಹಳ್ಳಿಗಾಡಿನ ಮಕ್ಕಳು ಮತ್ತು ಪಟ್ಟಣದ ಮಕ್ಕಳು ಏರುಪೇರು ಇರ್ತವೆ. ಪಟ್ಟಣದ ಮಕ್ಕಳು ಬಹಳ ಮುಂದುವರೆದಿರ್ತಾರೆ, ಹಳ್ಳಿ ಮಕ್ಕಳು ಸ್ವಲ್ಪ ಮಂಕಾಗಿರ್ತಾರೆ. ಎರಡು ಮಕ್ಕಳನ್ನು ಸಮತೋಲನದಲ್ಲಿ ಸಮದಂಕಿಯಲ್ಲಿ ತರಿಸ್ಕೊಂಡು ಅವ್ರ ವಿದ್ಯಾರ್ಥಿಯನ್ನು ಮುಂದುವರಿಸಿ ಅವರ ಜ್ಞಾನವನ್ನು ಅಭಿವೃದ್ಧಿಪಡಿಸಿ ಆ ನಿಟ್ಟಿನಲ್ಲಿ ಒಂದು ಕೆಲಸವನ್ನು ನಮ್ಮ ಪೋಷಕ ಬಂಧುಗಳು ನಮಗೆ ಸಹಕರಿಸಿ ಈ ಒಂದು ಫಲಿತಾಂಶಕ್ಕೆ ಅವರು ಕಾರಣಕರ್ತರಾಗಿರ್ತಾರೆ. ಆ ಒಂದು ಕಾರಣಕರ್ತರಾದಂಥ ತಮಗೂ ಕೂಡ ನಮ್ಮ ಶಾಲೆಯ ಪರವಾಗಿ, ನಮ್ಮ ಮಕ್ಕಳ ಪರವಾಗಿ, ನಮ್ಮ ಶಾಲಾ ಅಭಿವೃದ್ಧಿ ಪರವಾಗಿ, ಅಡ್ಮಿನಿಸ್ಟ್ರೇಷನ್ ಏನಿದ್ದೀವಿ ನಮ್ಮ ಬಂಧುಗಳು ಇವರೆಲ್ಲರ ಪರವಾಗಿ ತಮಗೂ ಕೂಡ ಅನಂತ ಧನ್ಯವಾದಗಳನ್ನು ನಾವು ಅರ್ಪಿಸ್ತಾ ಇದ್ದೀವಿ. ನನಗೊಂಥರ ಖುಷಿ ಆಗ್ತದೆ. ಯಾಕಪ್ಪ ಅಂದರೆ ಅವರ ಏಳಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋ ರೀತಿಯಲ್ಲಿ ಅವರು ಬೆಳೆದಿದ್ದಾರೆ. ಮುಂದಿನ ಶೈಕ್ಷಣಿಕ ಅಭಿವೃದ್ಧಿ ಏನು ಯೋಜನೆ ಇದೆ, ಅವ್ರ ಮನಸ್ಸಲ್ಲಿ ಏನು ಯೋಜನೆಗಳು ಇಟ್ಕೊಂಡಿದ್ದಾರೆ, ಆ ಯೋಜನೆಗಳನ್ನು ಅವರು ಮುಂದುವರಿಸೋದಕ್ಕೆ ಒಂದು ಅಡಿಪಾಯ ಆಗಿದೆ. ನಾವು ಈ ಅಡಿಪಾಯದಲ್ಲಿ ಯಾವ ಮಕ್ಕಳು ಮುಂದುವರೆದಿದ್ದಾರೋ ಅವರ ಮುಂದಿನ ಜೀವನ ಸುಭಿಕ್ಷವಾಗಿ, ಸುಖವಾಗಿ, ಒಳ್ಳೆಯ ಉನ್ನತ ರೀತಿಯಲ್ಲಿ ವಿದ್ಯಾಭ್ಯಾಸ ಪಡೆಯೋದಕ್ಕೆ ಅನುಕೂಲ ಆಗ್ತದೆ. ಆ ಅನುಕೂಲಕ್ಕೆ ಮನಸಾವಾಚ ನೀವು ಕರ್ಮೇಣ ಏನು ನಿಮ್ಮ ಫಲಿತಾಂಶ ನೀವು ನೋಡಿದಿರಿ, ಆ ಫಲಿತಾಂಶವನ್ನು ಪ್ರಯತ್ನ ಮಾಡಿ ನೀವು ಪಡೆದಿರ್ತೀರೋ ಅದಕ್ಕೆ ನಿಮಗೂ ಕೂಡ ಆ ಒಂದು ಪ್ರಯತ್ನಕ್ಕೆ, ಆ ಒಂದು ಫಲಿತಾಂಶ ಕೊಡೋದಕ್ಕೆ ನೀವು ಶ್ರಮವಹಿಸಿ. ಶ್ರಮ ಇಲ್ಲದ ಕೆಲಸ ಯಾವುದೂ ಆಗಲ್ಲ. ಕಷ್ಟ ಕರ್ಮೇಣ ಪವಿತ್ರ ಅಂತ ದೊಡ್ಡವರು ಹೇಳ್ತಾರೆ. ಪವಿತ್ರವಾದಂಥ ಈ ಕೆಲಸದಲ್ಲಿ ನಮ್ಮ ಕರ್ಮ ಎಂಬ ಓದುಗಳನ್ನು ಬಹಳ ಪಣತೊಟ್ಟು ಓದಿ ಈ ಒಂದು ಇದರಲ್ಲಿ ಉತ್ತೀರ್ಣರಾಗಿದ್ದೀರಿ ನೀವು. ಆ ಉತ್ತೀರ್ಣರಾಗೋದಕ್ಕೆ ಈ ಮನಸ್ಸುಗಳು ಬಹಳ ಚಂಚಲವಾದಂಥ ಮನಸ್ಸು. ಈ SLC ಮೆಟ್ಲು ಅಥವಾ ಏನು ಹತ್ತಿದ್ದೀವಿ, ಆವಾಗ ಈ ಒಂದು ಮೆಟ್ಲು ಹತ್ತಿದಾಗ ಮಕ್ಕಳ ಒಂದು ಆಕರ್ಷಣೆ, ವಿದ್ಯಾಭ್ಯಾಸದ ತೊಡಕು, ಈ ಒಂದು ಸಿನಿಮಾ ಮಾಧ್ಯಮ, ಮೊಬೈಲ್ ಮಾಧ್ಯಮ ಇವೆಲ್ಲವನ್ನೂ ಪಕ್ಕಕ್ಕೆ ತಳ್ಳಿ ನೀವು ಒಂದೇ ಏಳಿಗೆ ನಮ್ಮ ಓದು ವಿದ್ಯಾಭ್ಯಾಸ ಅನ್ನೋ ಒಂದು ನಿಟ್ಟಿನಲ್ಲಿ ನೀವು ಮುಂದುವರೆದಿದ್ದಕ್ಕೆ ಈ ಫಲಿತಾಂಶ ನಿದರ್ಶನ. ಆ ನಿದರ್ಶನವಾದ ಫಲಿತಾಂಶವನ್ನು ಕೊಟ್ಟಂಥ ನಿಮ್ಮ ಮಕ್ಕಳಿಗೆ ನಮ್ಮ ಶಾಲೆಯ ಪರವಾಗಿ, ನಮ್ಮಗಳ ಪರವಾಗಿ, ನಿಮ್ಮ ತಂದೆಗಳ ಪರವಾಗಿ, ನಿಮ್ಮೆಲ್ಲ ಮುದ್ದು ಮಕ್ಕಳಿಗೆ ಅನಂತ ಅನಂತ ಧನ್ಯವಾದಗಳನ್ನು ಕೊಡ್ತಾ ಇದ್ದೀನಿ. ಜ್ಯೋತಿ ಎವಿ, ನಿನಗೆ ಉತ್ಪೂರ್ವಕವಾದ ಅಭಿನಂದನೆಗಳಮ್ಮ. ಯಾಕೆಂದರೆ 97% ಪಡೆದಿರುವಂಥ ವಿದ್ಯಾರ್ಥಿಯಾಗಿದ್ದೀನು. ಯಾವ ಮಕ್ಕಳು ಕಡಿಮೆ ಅಲ್ಲ, ಯಾವ ಮಕ್ಕಳು ಜಾಸ್ತಿ ಅಲ್ಲ. ಈ ಶ್ರೇಣಿಯನ್ನು ಯಾಕೆ ತಗೊಳ್ತೀವಿ ಅಂದರೆ ನಾಳೆ ನೀವು PUC ಅಡ್ಮಿಷನ್ಗೆ ಹೋದಾಗ ಮೊದಲು ಅಡ್ಮಿಷನ್ ನಿನಗೆ ಕೊಡ್ತಾರೆ, ನಾವು ಎರಡನೇ ಮಕ್ಕಳಿಗೆ ಕೊಡ್ತಾರೆ, ಕೊಡಲ್ಲ ಅಂತಲ್ಲ. ಆದರೆ ಇವತ್ತಿನ ಆಡಳಿತದಲ್ಲಿರುವಂತಹದ್ದು, ಇವತ್ತು ಸರ್ಕಾರದಿರುವಂಥ ಪಾಲಿಸಿಗಳು, ಇವತ್ತು ಸರ್ಕಾರ ಮಾಡಿದಂಥ ಒಂದು ಕಟ್ಟಡಗಳು, ಮೊದಲನೇ ದರ್ಜೆ ಯಾರಿದ್ದಾರೆ ಅವರು ಫಸ್ಟ್ ಅಡ್ಮಿಷನ್ ಕೊಡಿ ಅಂತ ಅವರು ಸರ್ಕಾರ ಆರ್ಡರ್ ಮಾಡಿದೆ. ಅದಕ್ಕೋಸ್ಕರ ಒಳ್ಳೆಯ ಕಾಲೇಜು, ಒಳ್ಳೆಯ ಮೆಟ್ಲು, ಒಳ್ಳೆಯ ಇವೆಲ್ಲ ಸಿಗ್ತದೆ. ಆ ಥರದ ನಿಮ್ಮ ತಂದೆ ತಾಯಿಗಳು ಯಾರಿದ್ದೀರಿ ಇಲ್ಲಿ ಕೂತಿದ್ದೀರಾ ಇಲ್ಲ? ಇವತ್ತು ನಿಮ್ಮ ಹೆಸರು ಸೀತಾ ವೆಂಕಟರೆಡ್ಡಿ ಅವರೇ, ನಿಮ್ಮ ಮಗು ಒಂದು ಅತ್ಯುನ್ನತ ಶ್ರೇಣಿಯಲ್ಲಿ ಸೇರ್ಗಡೆ ಆಗಿದ್ದಾಳೆ. ಅವಳ ಏಳಿಗೆಗೆ ನಿನ್ನ ಎಲ್ಲ ತೋಡ್ಕೊಳ್ಳುವಂಥ ಕೆಲಸ, ನಿನ್ನ ಎಷ್ಟೇ ಕೆಲಸ ಇದ್ದರೂ ಕಷ್ಟ ಇದ್ದರೂ ಅವಳು ಮುಂದೆ ತರಿಸಿದ್ಯಾ. ಈ ಒಂದು ನಿಟ್ಟಿಗೆ ಅವಳು ಮುಂದೆ ಬರೋದಕ್ಕೆ ನೀನು ಸಹಕಾರಿಯಾಗಿದೆಯಾ. ಇಂಥ ಸಹಕಾರ ಮುಂದುವರಲಿ. ನಿನ್ನ ಮಗಳು ಒಳ್ಳೆಯ ವಿದ್ಯಾಭ್ಯಾಸ, ಒಬ್ಬ ಡಾಕ್ಟ್ರ್ ಆಗಲಿ ಅನ್ನೋ ನನ್ನ ಆಶೀರ್ವಾದ. ಅದಕ್ಕೆ ಆ ಒಂದು ರೀತಿಯಲ್ಲಿ ಅವಳು ಓದಿದ್ರೆ ನಿಜವಾಗ್ಲೂ ಒಂದು ಹಳ್ಳಿಗಾಡಿನ ಮಗಳು ಡಾಕ್ಟರ್ ಆಗ್ತಾರೆ. ಆ ನಿದರ್ಶನಕ್ಕೆ ಆಗಲಿ ಅಂತ ನಾನು ಆಸೆ ಪಡ್ತಿದ್ದೀನಿ. ಈ ಆಸೆಯನ್ನು ಆ ಮಗು ತೀರಿಸ್ತಾಳೆ ಅಂತ ನಾನು ಮನಸ ವಾಚ ಭಾವಿಸ್ತಾ ಇದ್ದೀನಿ. ಆ ಒಂದು ಆಗಲಿ ಅಂತ ಆ ಮಗುನ ಹಾರೈಸ್ತಾ ಇದ್ದೀನಪ್ಪ. ಬಹಳ ಸಂತೋಷ. ಕುಂದುಶ್ರೀ, ಇನ್ನೊಬ್ಬ ವೈಷ್ಣವಿ, ಆಮೇಲೆ ಉಜ್ಮಾ ಸುಲ್ತಾನ, ಉಜ್ಮಾ ಏನಮ್ಮ ಹೆಸರು? ಉಜ್ಮಾ ಸುಲ್ತಾನ. ಈ ಮೂರು ಮಕ್ಕಳು 95% ಪಡೆದಿದ್ದಾರೆ. ಆದರೆ 97ಗೂ 95ಗೆ ಯಾವುದೇ ಅಜಿಗದಂತರ ಅಡಗದ ಇಲ್ಲ. 2% ಜಾಸ್ತಿ ಇರ್ಬೋದು, ಬಟ್ 95% ತೆಗೆಯೋದು ಅಂದರೆ ಅಷ್ಟು ಸುಲಭವಾದಂಥ ಕೆಲಸ ಅಲ್ಲ. ಇವತ್ತಿನ ಎಜುಕೇಶನ್ ಸ್ಟೇಜ್ ಬರಲಿ, ನಿಮ್ಮ ಮನಸಾವಾಚ ಆ ಏನು 97 ನೀವು ಕೂಡ ಅದೇ ಶ್ರೇಣಿಯಲ್ಲಿ ಮುಂದುವರೆದು ನಮ್ಮ ಹಳ್ಳಿಗಾಡಿನ ಜನಕ್ಕೆ ಅಥವಾ ಜನಕ್ಕೆ ಅಥವಾ ನಿಮ್ಮ ತಂದೆ ತಾಯಿಗಳಿಗೆ ಒಂದು ಸ್ಫೂರ್ತಿಯನ್ನು ಕೊಟ್ಟು ನೀವು ವಿದ್ಯಾಭ್ಯಾಸ ಪಡೆದ್ರೆ ಆ ವೈದ್ಯಕೀಯ ಶಿಬಿರದಲ್ಲಿ ನೀವು ಮೇರುಪುರದಲ್ಲಿ ಬರ್ಬೋದು ಅಂತ ನನ್ನ ಆಸೆ. ಆ ಮೇರುಪುರ ಮತ್ತು ಮಕ್ಕಳು ಒಳ್ಳೆ ಅದ್ಭುತ ಕೆಲಸ ಕೊಟ್ಟಿದ್ದಾರಮ್ಮ. ಈ ಮಕ್ಕಳು ಕೂಡ 93% ಅಂದರೆ 95, 97, 93, ಕೇವಲ 2 ಅಂಕೆ ಕಡಿಮೆ ಆಗ್ತಾ ಇದೆ ಅಷ್ಟೇ. 2 ಅಂಕೆಗಳ 90ರ ಒಳಗೂ ಏನೇನು ಪಡೆದಿದ್ದೀವೋ ಎಲ್ಲರೂ ಒಂದೇ ನಿಟ್ಟಿನಲ್ಲಿ ಇರ್ತೀವಿ. ನಿಜವಾಗ್ಲೂ ಬಹಳ ಒಳ್ಳೆಯ ಮಕ್ಕಳನ್ನು ಪಡೆದಿದ್ದೀರಪ್ಪ. ಈ ನಿಟ್ಟಿನಲ್ಲಿ ಈ ಸ್ಟೇಜ್ಗೆ ನಿಮ್ಮ ಮಕ್ಕಳು ಬಂದಿದ್ದಾರೆ. ಮುಂದೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿ, ಆತುರವಾಗಿ ಯಾವುದೋ ಮದುವೆ ಮುಂಜಿ ಅಂತ ಮಾಡೋಕೆ ಹೋಗಬೇಡಿ. ಬನ್ನಿ. ಇವರು ಅಷ್ಟೇ 91. ಆಮೇಲೆ ಜಾನ್ವಿ ಎನ್, ಈ 91, 90% ಪೋಷಕ ಬಂಧುಗಳು ಈ ನಿಟ್ಟಿನಲ್ಲಿ ತಾವು ಬಹಳ ಮುಂದುವರೆದ ಸಹಕಾರ ಕೊಟ್ಟಿದ್ರೆ. ಅವ್ರು ಎಷ್ಟೇ ಕೆಲಸಗಳು ಕೊಟ್ಟರು, ಎಷ್ಟೇ ಸುಧಾ ಸಿಂಗ್, ಈ ಎಲ್ಲ 4 ಮಕ್ಕಳು, ಇನ್ನೊಂದು ಯಾವ ಮಗು ಮಕ್ಕಳು ಒಂದೇ ಸ್ಟೇಜಲ್ಲಿದ್ದಾರೆ. 86%, 88. ಈ ಇದರಲ್ಲಿ ಇರುವಂಥ ಮಕ್ಕಳು ಕೂಡ ಭಾಳ ಚೆನ್ನಾಗಿ ಓದಿದ್ದಾರೆ. ಅವ್ರ ತಂದೆ ತಾಯಿಗಳು ಯಾರೋ ಬಂದಿದ್ದೀರಾ? ನಿನ್ನ ಮಗಳು ಯಾರಮ್ಮ? ಇವಳ ಇನ್ನ ಇವ್ರ ಮಗಳು? ಸರಿ, ನೀನು ನಿಮ್ಮ ಮಕ್ಕಳು ಚೆನ್ನಾಗಿದ್ದೀರಿ, ಭಾಳ ಚೆನ್ನಾಗಿ ಬೆಳೆದಿದ್ದೀರಿ. ಈ ಪಟ್ಟಣದ ಸೆಂಟ್ರಲ್ಲಿ ಅಥವಾ ಕೇಂದ್ರದಲ್ಲಿ ನಳಂದ ವಿದ್ಯಾಮಂದಿರ ಅಂತ ನಮ್ಮ ಒಂದು ಶಾಲೆ ಇದೆ. ಈ ಶಾಲೆಯಲ್ಲಿ 8 ವರ್ಷದಿಂದ SLC ಮಕ್ಕಳು ತೇರ್ಗಡೆ ಹೊರ್ತಾ ಇದ್ದಾರೆ ಅತ್ಯುನ್ನತ ಶ್ರೇಣಿಯಲ್ಲಿ. ಈ ವರ್ಷ 24-25 ವರ್ಷದಲ್ಲಿ 31 ಮಕ್ಕಳು ನಮ್ಮ ಶಾಲೆಯಲ್ಲಿ SLC ಎಕ್ಸಾಮ್ಗೆ ಕೂತಿದ್ದು, ಇದರಲ್ಲಿ 91% ಉತ್ತೀರ್ಣರಾಗಿರ್ತಾರೆ. ಆ ಉತ್ತೀರ್ಣರಾದಂಥ ಮಕ್ಕಳಲ್ಲಿ ಜ್ಯೋತಿ AV ಅನ್ನೋ ಒಂದು ಹುಡುಗಿ 97%, ಸೊ 625ಗೆ 603 ಅಂಕಗಳನ್ನು ಪಡೆದಿರುವಂಥ ಶ್ರೇಣಿಯನ್ನು ಉತ್ತೀರ್ಣರಾಗಿದ್ದಾರೆ. ಇದೇ ರೀತಿ ನಮ್ಮ ಶಾಲೆಯ ಡಿಸ್ಟಿಂಕ್ಷನ್ ನಾವು ಹೊಡೆದ್ರೆ ಸುಮಾರು 12 ಜನ
15
15 ಜನ ಡಿಸ್ಟಿಂಕ್ಷನ್ ಪಡೆದಿದ್ದಾರೆ. ಅದರಲ್ಲಿ ಫಸ್ಟ್ ಕ್ಲಾಸು 12 ಜನ, ಸೆಕೆಂಡ್ ಕ್ಲಾಸ್ 4 ಜನ. ಅದರಲ್ಲಿ ಸಬ್ಜೆಕ್ಟ್ ವೈಸ್ ನೋಡಿದ್ರೆ ಇಂಗ್ಲೀಷಲ್ಲಿ ಇಬ್ಬರು 100ಕ್ಕೆ 100, ಹಿಂದಿಯಲ್ಲಿ 4 ಜನ 100ಕ್ಕೆ 100, ಸೋಷಿಯಲ್ ಸೈನ್ಸಲ್ಲಿ 100ಕ್ಕೆ ಇಬ್ಬರನ್ನು ಪಡೆದಿದ್ದಾರೆ. ಈ ಒಂದು ಶ್ರೇಣಿಯನ್ನು ನಮ್ಮ ಶಾಲೆ ಪಡೆಯಲು ಶಾಲೆಯ ಆಡಳಿತ ಮಂಡಳಿ, ಶಾಲೆಯ ಅಧ್ಯಾಪಕರ ಒಂದು ವೃಂದ ಏನಿದೆ, ಅಧ್ಯಾಪಕರ ವೃಂದ, ಇವರು ಶ್ರಮವಹಿಸಿ ಮಕ್ಕಳಿಗೆ ಅತಿ ಹೆಚ್ಚಿನ
ಬೋಧನೆ
ರೀತಿಯಲ್ಲಿ ಅವರಿಗೆ ಸ್ಪೆಷಲ್ ಕ್ಲಾಸನ್ನು ಇಟ್ಕೊಂಡು ಅವರ ಮನಸ್ಸಿಗೆ ನಾಟುವ ರೀತಿಯಲ್ಲಿ ಎಜುಕೇಷನನ್ನು ಕೊಟ್ಟು ಈ ಶ್ರೇಣಿ ವರ್ಗಾವಣೆಗೆ ಶ್ರಮಿಸಿದ್ದಾರೆ. ಅವರಿಗೂ ನಮ್ಮ ಈ ಒಂದು ಶಾಲೆಯ ಅಧ್ಯಾಪಕರಿಗೆ, ಆಡಳಿತ ಮಂಡಳಿ ನಾವೆಲ್ಲರೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಾವು ಕೊಟ್ಟಂಥ ಈ ಒಂದು ಏಳಿಗೆಗೆ ಕಾರಣಕರ್ತರು ಪೋಷಕ ಬಂಧುಗಳು. ನಾವು ಯಾವುದೇ ವಿಶೇಷವಾದಂಥ ತರಗತಿ ಅವಲಂಬಿಸಿ ನಡೆಸಿದರೂ ಅದಕ್ಕೆ ಕಾಲಹರಣ ಮಾಡದೆ ಕಾಲಕ್ಕೆ ಸರಿಯಾಗಿ ತಮ್ಮ ಮಕ್ಕಳನ್ನ ನಮ್ಮ ಶಾಲೆಗೆ ಕಳಿಸಿ ಅವರಿಗೆ ಒಂದು ಶ್ರೇಣಿಗೆ ಆಗೋದಕ್ಕೆ ಅವರು ಕಾರಣಕರ್ತ ಆಗಿರ್ತಾರೆ. ಇಂಥ ಕಾರಣಕರ್ತ ನಡೆದಿತ್ತು ಈ ಒಂದು ಶಾಲೆ ಅಭಿವೃದ್ಧಿ ನಡೆಯಲಿ ಅಂತ ಪೋಷಕರೊಂದವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.